ಹಲೋ my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಹೊಸದೊಂದು ಮತ್ತೊಂದು ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ನನ್ನ ಚಾನೆಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಅದರಲ್ಲೇ ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ. ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಕೆಲಸ ಎಲ್ಲ, ಕೋರ್ಟಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ನಾನು ನಮ್ಮಪ್ಪ ನನ್ನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಇದು ಬಂದು ತುಮಕೂರು ಮಂಡಿಪೇಟೆ ಇದೆಯಲ್ಲ, ಅದು ಮಾರ್ಕೆಟ್ ರೋಡಲ್ಲಿ ಈಗ ಪ್ರೆಸೆಂಟ್ ಇದ್ದೀವಿ. ನೋಡ್ತಾ ಇರ್ಬೋದು. ಇವಾಗ ಅಲ್ಲಿ ತುಂಬ ಆವಾಗ ಮಾರ್ಕೆಟೆಲ್ಲ ಇತ್ತು, ಇವಾಗ ಅದೆಲ್ಲೋ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರಂತೆ. ಈಗ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಅದು ಮಿನಿ ಮಾರ್ಕೆಟ್ ಅಂತ ಇದೆ. ಒಳಗಡೆ ತುಂಬ ಹೂವಿನ ಮಾರ್ಕೆಟು ಪ್ರತಿಯೊಂದು ಇತ್ತು. ನಾನು ಅವಾಗ ಕಾಲೇಜ್ ಟೈಮಲ್ಲಿ ಬರ್ತಾ ಇದ್ದಿದ್ದು. ಇವಾಗ ಮದುವೆ ಆದಮೇಲಂತೂ ಬಂದೇ ಇಲ್ಲ ಈ ಕಡೆ. ಏನೋ ಇವಾಗ ಅಲ್ಲಿ ಚೇಂಜ್ ಮಾಡಿದ್ದಾರೆ, ಈಗಿಲ್ಲ ಬೇರೆ ಕಡೆ ಇದೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅದೆಲ್ಲ ನೋಡಿಕೊಂಡು ಸುಮಾರು ವರ್ಷ ಆಗಿತ್ತು ಆ ಸೈಡೆಲ್ಲ ಹೋಗಿ. ಹಾಗೆ ನಮ್ಮ ಅಪ್ಪನ ಹತ್ರ ಮಾತಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಬಸ್ ಸ್ಟ್ಯಾಂಡಿಗೆ ಹೋಗೋ ಟೈಮು. ಬಸ್ ಸ್ಟ್ಯಾಂಡಿಗೆ ಹೋಗ್ತಾಯಿದ್ರೆ ತುಂಬ ಅಂದರೆ ತುಂಬ ಚೇಂಜ್ ಆಗಿದೆ. ನಾನು ಅವಾಗ ಕಾಲೇಜ್ ಟೈಮಲ್ಲಿ ಓಡಾಡುವಾಗ ನೋಡ್ತಾ ಇರೋ ತುಮಕೂರಿಗೂ ಇವಾಗಂತೂ ತುಂಬ ಚೇಂಜ್ ಆಗಿದೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಇದೇನೋ ನೋಡಿದೆ, ಕ್ಯಾನ್ಸರ್ದು ಸ್ಮಾರಕ ಗಾಂಧಿ ಸಂಸ್ಥೆ ಅಂತ ಏನೋ ಇದೆ. ಇದು ಕ್ಯಾನ್ಸರ್ ಪೇಷಂಟ್ಸ್ದು ಹಾಸ್ಪಿಟಲ್ಲ ಅಥವಾ ಟ್ರಸ್ಟ ಏನು ಅಂತ ಗೊತ್ತಾಗಲಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅದೇನು ಅಂತ. ಇದು ನಾನು ನೋಡೇ ಇರಲಿಲ್ಲ ಇಷ್ಟು ವರ್ಷ, 3 ವರ್ಷದಿಂದನೂ ನಾನು ಕೋರ್ಟಿಗೆ ತುಮಕೂರು ಮನೆ ತುಮಕೂರು ಮನೆ ಓಡಾಡ್ತಾನೆ ಇದ್ದೀನಿ. ಆದ್ರೂ ಈ ರೋಡಲ್ಲಿ ನಾನು ಬಂದಿರಲಿಲ್ಲ, ಅದರಿಂದ ಗೊತ್ತಾಗಿಲ್ಲ ನನಗೆ. ಈ ಬಿಲ್ಡಿಂಗ್ ಎಲ್ಲ ಇಲ್ಲವೇ ಇರಲಿಲ್ಲ. ಈಗ ಆಗಲೇ ರೀಸೆಂಟಾಗಿ ಇವೆಲ್ಲ ಆಗಿ ರೋಡ್ಗಳು ತುಂಬ ಚೆನ್ನಾಗಿ ಆಗ್ಬಿಟ್ಟಿದೆ. ಈ ಥರ ಎಲ್ಲ ಅಗಲ ರೋಡ್ ಇರಲಿಲ್ಲ. ಓಕೆ, ಏನೇನೋ ಇಂಪ್ರೂವ್ ಆಗ್ತಿದೆ, ಆಗಲಿ ಬಿಡಿ. ಅದ್ರ ಜೊತೆ ನಾವು ಕೂಡ ಮೈಂಡ್ಸೆಟ್ಟು ಥರನೂ ಚೇಂಜ್ ಆಗ್ತಾ ಇರಬೇಕಾಗುತ್ತೆ. ಬದಲಾವಣೆ ಜಗದ ನಿಯಮ ಅಂತಾರಲ್ಲ ಹಾಗೆ. ಸರಿ ಅಂದ್ಬಿಟ್ಟು ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ತೋ ಅಷ್ಟರಲ್ಲಿ ಸಾಕಾಯಿತು. ಏಕೆಂದರೆ 2 ಬ್ಯಾಗ್ ಲಗೇಜ್ ಕೊಟ್ಟಿದ್ದರು. ಯಾವಾಗ ಬಂದ್ರೂ ಎರಡೆರಡು ಬ್ಯಾಗ್ ಲಗೇಜ್ ಅಂತೂ ಇದ್ದೇ ಇರುತ್ತೆ. ಒಂದೊಂದು ಟೈಮ್ ತುಂಬಾ ಬಸ್ ರಶ್ ಆಗ್ಬಿಡುತ್ತೆ, ತಲೆ ಕೆಟ್ಟೋಗ್ಬಿಡುತ್ತಂತೂ ಅವಾಗ ಯಾಕಾದರೂ ಬಂದೆ ಅಂತ. ಸರಿ ಅಂದ್ಬಿಟ್ಟು ಬೆಂಗಳೂರಿಗೆ ಬಂದಮೇಲೆ ಹೃದಯ ಹೆಂಗೂ ಸ್ಕೂಲಿಂದ ಬಂದಿದ್ಲು, ನಾನು ಬರೋದು ಲೇಟಾಗಿತ್ತು. ಸರಿ ಅಂದ್ಬಿಟ್ಟು ಇವತ್ತು ಗಾಡಿ ತಂದಿರಲಿಲ್ಲ, ಹೃದಯಂಗೆ ಫೋನ್ ಮಾಡಿಬಿಟ್ಟು ಹೇಳಿದೆ ಗಾಡಿ ತೊಗೊಂಬ ಮನೆ ಲಗೇಜ್ ಇದೆ ಅಂದ್ಬಿಟ್ಟು. ಇಲ್ಲಾಂದರೆ ಆಟೋಗಾದರೆ 50 ರೂಪಾಯಿ ಖರ್ಚು ಮಾಡಬೇಕಾಗೋದು. ಸರಿ ಅಂದ್ಬಿಟ್ಟು ಹೃದಯ ಕೂಡ ಬಂದಳು. ಬಂದಾಗ ಈಗ ಲಗೇಜ್ನ ಇಟ್ಕೊಂಡು, ಎರಡೇ ಬ್ಯಾಗ್ ಇದ್ರೂ ವೆಯ್ಟ್ ತುಂಬ ಇರುತ್ತೆ. ಆ ಬ್ಯಾಗಲ್ಲೆಲ್ಲ ಬರೀ ಬಾಳೆಹಣ್ಣು, ತೆಂಗಿನಕಾಯಿ ಇದೇ ಇರುತ್ತೆ, ಆದ್ದರಿಂದ ವೆಯ್ಟ್ ಜಾಸ್ತಿ ಇರುತ್ತೆ. ಆದ್ದರಿಂದ ಈಗ ಅವಳು ಬಂದ ಮೇಲೆ ತೊಗೊಂಡು ಈಗ ಮನೆಗೆ ಹೋಗೋ ಟೈಮ್.
ಮನೇಲಿ ಒಬ್ಬರು ಈ ಥರ ಗಾಡಿ ಓಡಿಸೋರು ಇದ್ದುಬಿಟ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾರಾದರೂ ಗಾಡಿ ಕಲ್ತಿಲ್ಲ ಅಂದರೆ ದಯವಿಟ್ಟು ಕಲ್ತ್ಕೊಳ್ಳಿ.
ಈಗ ವಾಪಸ್ ಹೋಗ್ತಾ ಇದೀವಿ. ನನಗೆ ಇಬ್ರು ಕೂತ್ಕೊಂಡು ಓಡ್ಸಕ್ ಬರಲ್ಲ, ಅದಕ್ಕೆ ನಮ್ಮ ಓಡ್ಸ.
ನಿಮಗಂತೂ ತುಂಬಾ ಬೆನಿಫಿಟ್ ಇದೆ, ಹೆಲ್ಪ್ಫುಲ್ ಇದೆ. ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೋ ಅಗತ್ಯ ಇರಲ್ಲ. ನಮ್ಮ ಕೆಲಸ ನಾವೇ ಮಾಡ್ಕೊಬೋದು ಒಂದು ಗಾಡಿ ಕಲ್ತಿದ್ರೆ. ಅದೆಲ್ಲ ಮುಗಿಸ್ಕೊಂಡು ಈಗ ಮನೇಲಿ ತರಕಾರಿ ಏನೇನಾಗಿದೆ ನೋಡೋಣ ಬನ್ನಿ.
Bye bye friends.
ಫುಲ್ಲು ಹಣ್ಣಾಗ್ಬಿಟ್ಟೈತೆ ಹಣ್ಣು. ಹೆಂಗಾಗೈತೆ ಅಂದರೆ ಪಿಚ್ಚಿ ಪಿಚ್ಚಿ ಓಪನ್ ಆಗ್ಬಿಟ್ಟೈತೆ. ನಾನಲ್ಲಿ ಬರ್ತಾನೆ ಏನಿದು ಎಲ್ಲ ನೀರು ಸೋರ್ತೈತಲ್ಲಪ್ಪ ಅಂದರೆ, ಅಯ್ಯೋ ಅದಕ್ಕೆ ಒಂದು ಕುಂಬಳಕಾಯಿ, ನೆಲವ್ರು ಇದ್ರ ಕಾಯಿ. ಯಪ್ಪ ಚೀಚಿ, ನೀರೆಲ್ಲ ಸೋರ್ಕೊಂಬಿಟ್ಟೈತೆ ಕವರೊಳಗೆ. ಇದೇನಿದು? ಕಾಯಿ ಕಾಯಿ ಹಸಿ ಕಾಯಿ, ಈ ಫ್ರೆಶ್ಶು ನಮ್ಮ ತೋಟದವೇ ಅನಿಸುತ್ತೆ ಮೇ ಬಿ ಇದು. ಈ ಗಂಟು ತೆಗಿಯೋಷ್ಟರಲ್ಲಿ ತಲೆ ಕೆಡುತ್ತೆ. ಸೊ ಇದನ್ನು ಹಂಗೆ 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 ಇಕ್ಬಿಡೋಣ ಆಚೆ. ಯಪ್ಪ, ಬರೀ ಹಸಿ ಕಾಳೆ ತಿಂದು ಊಸ್ಬಿಡ್ರಿ ಅಂತ ನಮ್ಮಮ್ಮ ಬರೀ ಅವನ್ನೇ ಕಟ್ ಕಳ್ಸೈತಿ. ಶುಂಠಿ ಇದು. ಯಾಕೆ ಏನೇ ಮಾಡಿದ್ಯಾ ಕುಳ್ಳಿ? ಏನೋ ತೋರಿಸ್ತಾವಳೆ, ಏನೋ ತಂದವಳೆ. ಟ್ಯಾಕ್ಸು ಇವೆಲ್ಲ ತಿನ್ನಬಾರ್ದು ಕಣೆ, ನೀನು ಯಾಕೆ ತಿಂತ್ಯಾ? ಅಪರೂಪಕ್ಕೆ ಆಲ್ರೆಡಿ 3-4 ದಿನದಿಂದ ಕಂಟಿನ್ಯೂಸ್ ಆಯಿತು. ಥೂ, ಫಸ್ಟ್ ಹೋಗಿ ಕೈ ಕಾಲು ತೊಳ್ಕೊಂಬ, ಗಬ್ಬೊಡಿತೈತೆ. ಲೇ, ಆ TV stop ಮಾಡ್ಬಿಟ್ಟು ಫಸ್ಟ್ ಹೋಗಿ ಕೈ ತೊಳ್ಕೊ. ಒಟ್ಟ ಅಟ್ಟು ಅಣಿಕೊಂಡೋಯ್ತು. ಎದ್ದು ಹೋಗ್ತೀಯಾ ಇಲ್ವಾ? ಪಾಸ್ ಮಾಡು, ಹೋಗಿ ಫಸ್ಟು. ಥೂ, ನೀನು ಕಾಲು ಕೈ ತೊಳ್ಕೊಂಬರವ ಫಸ್ಟು. ಕುತ್ಕೊಳಕ್ಕಾಯ್ತಾ ಇಲ್ಲ ಇಲ್ಲಿ. ಹಾಂ, ಮೂಗು ಮುಚ್ಕೊಳಕ್ಕಾಯ್ತಾ ಇಲ್ಲ ನನಗೆ.
ಅಷ್ಟರಲ್ಲಿ ಬುಜ್ಜು ಕೂಡ ಬಂದಳು. ಅವಳ ತರಲೆ ಪರ್ಲೆ ಎಲ್ಲ ಮಾತಾಡಿಕೊಂಡು ಸ್ವಲ್ಪ ಬೈದು ಉಪ್ಪಿನಕಾಯಿ ಹಾಕ್ಬಿಟ್ಟು ನಾನು ತುಂಬಾ ನಿದ್ದೆ ಬಂದ್ಬಿಡ್ತು ಅಂತ ಮಲ್ಕೊಂಡು ಎದ್ದು ಅಫ್ರೆಶ್ ಕುಡಿತಾ ಇದ್ದೀನಿ. ಇಲ್ಲಿಗೆ ಈ ವಿಡಿಯೋ ಮುಗೀತು.